ಹಾಯ್ ಗೈಸ್, ನಮಸ್ಕಾರ and welcome back to my YouTube channel, Lachus Parapancha YouTube channel. Friends, ತುಂಬ ಟೈಮ್ ಆಗಿತ್ತು ನನ್ನ ಮನೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿ. ಸೊ ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ತುಂಬ ದಿವಸದಿಂದ ವ್ಲಾಗ್ ಬಂದು ಇಲ್ಲ ಫ್ರೆಂಡ್ಸ್, ಅದು ಏನಕ್ಕೆ ಅಂತ ಗೊತ್ತಿಲ್ಲ. ಒಂದು ಸ್ವಲ್ಪ ಮೈಂಡ್ ಅಪ್ಸೆಟ್ ಆಗಿತ್ತು, ಅಯ್ಯೋ ಬಿಡು ತೆಗಿ ಅಂತ ಅಂದ್ಕೊಂಡು ಸ್ವಲ್ಪ ದಿವಸ ಹಾಕಿಲ್ಲ. ಸೊ ಬನ್ನಿ, ಇವಾಗ ಮತ್ತೆ ರೆಗ್ಯುಲರಿಂದ ಮಾಡ್ತೀನಿ. ಆ್ಯಂಡ್ ಎಸ್, ಇದು ನೋಡ್ಬೋದು, ಇದು ಬಂದು ಅರುಣ್ ಅವರು ಕೈಂಡ್ ಆಫ್ ಬೆಳಗ್ಗೆ ಟೈಮ್ ಡಯಟ್ ಮಾಡ್ತಾ ಇದ್ದಾರೆ. ಸೊ ಬೆಳಗ್ಗೆ ಟೈಮ್ ಬರೀ ಸೌತೆಕಾಯಿ ಮತ್ತು ಕೆಲವೊಂದು ಕ್ಯಾರೆಟ್ಸು ಮತ್ತು ಇನ್ನೇನು ಬನಾನಾ ಇವೆಲ್ಲ ತಿಂತಾರೆ ಅವರು. ಅದು ಬೆಳಗ್ಗೆ ಟೈಮ್ ಮಾತ್ರ ಡಯಟು, ಅದಾದ್ಮೇಲೆ ಮಧ್ಯಾಹ್ನ ಸಂಜೆ ನೈಟ್ ಆಗ್ತಾ ಆಗ್ತಾ ಡಯಟ್ನ ಮರ್ತು ಬಿಡ್ತಾರೆ ಅವರು. ಸೊ ಸ್ವಲ್ಪ ದಿವಸ ತಿಂದರು, ಆಮೇಲೆ ಇನ್ಸ್ಟಾಗ್ರಾಮಲ್ಲೂ ಯೂಟ್ಯೂಬಲ್ಲೆಲ್ಲ ನೋಡಿದ್ರಂತೆ, ಬೆಳಗ್ಗೆ ಟೈಮು ಖಾಲಿ ಹೊಟ್ಟೆಲಿ ಫ್ರೂಟ್ಸ್ ತಿನ್ನಬಾರ್ದು ಏನೋ ಹಂಗೇನೋ ನೋಡಿದ್ರಂತೆ, ಅದೇನೋ ಗೊತ್ತಿಲ್ಲ. ಮತ್ತೆ ಒಂದು ಆಲ್ಮೋಸ್ಟ್ ಒಂದು ತಿಂಗಳು ತಿಂದರು, ಆಮೇಲೆ ಇವಾಗ ಬಿಟ್ಬಿಟ್ರು. ಸೊ ಸೌತೆಕಾಯಿ ಕ್ಯಾರೆಟ್ ಎಲ್ಲ ಹಾಗೆ ಇದೆ, ಇದನ್ನ ಖಾಲಿ ಮಾಡಬೇಕು. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದೀನಿ, ಕಂಪ್ಲೀಟಾಗಿ ನೋಡಿ. ಆ್ಯಂಡ್ ಇವತ್ತಿನ ವ್ಲಾಗ್ದು ಬೆಸ್ಟ್ ಪಾರ್ಟ್ ಏನಪ್ಪ ಅಂತಂದರೆ, ನಾನು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ದೆ. ಸೊ ತುಂಬಾ ಫೇಮಸ್ ದೇವಸ್ಥಾನ ಇದೆ ಚನ್ನಪಟ್ಟಣ ಹತ್ರ, ಚನ್ನಪಟ್ಟಣದಲ್ಲೇ ಇನ್ಫ್ಯಾಕ್ಟ್ ಚಾಮುಂಡೇಶ್ವರಿ ದೇವಸ್ಥಾನ. ತುಂಬ ಜನ ಹೋಗ್ತಾರೆ, ಲೈಕ್ ಸಾವಿರಾರು ಕಾಯಿ ಕಟ್ಟಿದ್ದಾರೆ friends. And in fact Sudeep sir, Namrata Gowda ಅವರು ಆ್ಯಂಡ್ ತುಂಬ ಸೆಲೆಬ್ರಿಟೀಸ್ ಕೂಡ ಅಲ್ಲಿ ಬರ್ತಾರಂತೆ. ಸೊ ತುಂಬಾ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು. ಸೊ ನಂದು ಒಂದು ಕೆಲಸ ಸುಮಾರು ದಿವಸದಿಂದ ಆಗಬೇಕಿತ್ತು, ತುಂಬ ಡಿಲೇ ಆಗ್ತಾ ಇದೆ. ಮನ್ಸು ಸ್ವಲ್ಪ ಬೇಜಾರು ಕೂಡ ಆಯಿತು. ಸರಿ ಆಯಿತು, ದೇವಸ್ಥಾನಕ್ಕೆ ಹೋಗಿ ಕಾಯಿ ಕಟ್ಟಿ ಬರೋಣ ಅಂತ ಅಂದ್ಕೊಂಡು ಒಂದು ವಾರ ಅಷ್ಟೇ ಆಗಿರೋದು. ಸೊ ಆ ಒಂದು ಕ್ಲಿಪ್ಪಿಂಗ್ಸ್ ಕೂಡ ಶೇರ್ ಮಾಡ್ತೀನಿ. ನಾವು ನಿನ್ನೆ ಹೋಗಿದ್ದು, ಸೊ ಆ ಒಂದು ವಿಡಿಯೋ ಎಲ್ಲ ಇವತ್ತೇ ನಾನು ಹಾಕೋದು, ಜೊತೆಲಿ ಮರ್ಜ್ ಮಾಡಿ ಹಾಕ್ತಾ ಇದ್ದೀನಿ. ಆ್ಯಂಡ್ ಅದಕ್ಕಿಂತ ಮುಂಚೆ ನನ್ನ ಫೇಸ್ಗೆ ಒಂದು ಸ್ವಲ್ಪ ರೆಡಿ ಮಾಡೋಣ, ಸ್ವಲ್ಪ ಮೇಕಪ್ ಮಾಡೋಣ ಅಂತ, because ನನಗೆ ಒಂದು ಬ್ರ್ಯಾಂಡ್ ಶೂಟ್ ಕೂಡ ಇದೆ. ಸೊ ಅದಕ್ಕೋಸ್ಕರ ಸ್ವಲ್ಪ ರೆಡಿ ಕೂಡ ಆಗಬೇಕು. ಸೊ ಬನ್ನಿ. ಆ್ಯಂಡ್ ನನ್ನ ಕಿಚನ್ ಫುಲ್ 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 ಅಂಡಿದೆ. ಇನ್ಫ್ಯಾಕ್ಟ್ ಕಿಚನ್ ಅಲ್ಲ, ಮನೆ ಫುಲ್ ಅಂಡಿದೆ. ಮನೆ ಚಿಕ್ಕದಾದರೂ ಕೂಡ ಅಲ್ಲ, ತುಂಬ ನೋಡಿ ಅಲ್ಲಿ ಎಷ್ಟು ಸತಿ ಜೋಡಿಸಿದ್ರು, ಎಷ್ಟು ಸತಿ ಕ್ಲೀನ್ ಮಾಡಿದ್ರು ಅದು ಹಾಗೇನೆ. ಸೊ ಅವೆಲ್ಲ ಕೆಲವೊಂದು ಗ್ಲಿಮ್ಸ್ನ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಸ್ವಲ್ಪ ರೆಡಿ ಆಗಬೇಕು. ಬನ್ನಿ, ಫಸ್ಟ್ ರೆಡಿ ಆಗಿ ಬರೋಣ. ಹೌದು, ನನ್ನ ಸ್ಕಿನ್ ಎಷ್ಟು ಒಂಥರ ಡಾರ್ಕ್ ಸ್ಪಾಟ್ಸ್ ಆಗಲಿ, ಪಿಗ್ಮೆಂಟೇಷನ್ಸ್ ಎಲ್ಲ ಎಷ್ಟು ಜಾಸ್ತಿ ಆಗಿದೆ ಅಲ್ವಾ. ಮೇ ಬಿ because ಅದು ಹಾರ್ಮೋನಲ್ ಚೇಂಜಸ್ ಇರ್ಬೋದು, ಅಥವಾ ಇವಾಗ ಬಿಸಿಲು ಜಾಸ್ತಿ ಅಲ್ವಾ ಫ್ರೆಂಡ್ಸ್, ಅದಕ್ಕೋಸ್ಕರನೂ ಇರ್ಬೋದು. ಆ್ಯಂಡ್ ಅದಕ್ಕೋಸ್ಕರ ನಾನು ಈ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೆ ಇಂಟ್ರೊಡ್ಯೂಸ್ ಮಾಡ್ತಿರೋದು Himalaya ಅವರ dark spot clearing turmeric face serum ಅಂತ. And it is with friends 100% organically sourced turmeric ಅಂತಲೇ ಹೇಳ್ಬೋದು, 10% glycolic acid and 2% niacinamide. So ಒಂದು ನ್ಯಾಚುರಲ್ ಗ್ಲೋ ತರಕ್ಕೆ ನಾನು ಈ ಒಂದು ಸಿರಮ್ನ ಯೂಸ್ ಮಾಡ್ತಾ ಇದ್ದೀನಿ. Like all over my face ಹಾಗೂ ನೆಕ್ಕಿಗೆ ಎಲ್ಲ ಒಂದು ಕೆಲವೊಂದು ಡ್ರಾಪ್ಸ್ನ ಹಾಕಿ ಈ ಥರ ಜೆಂಟಲ್ ಆಗಿ ಮಸಾಜ್ ಮಾಡ್ತೀನಿ.
ಈ ಒಂದು serum is actually made with Swarasa cold press extraction that retains turmeric actives to its full potential. Okay, ನೋಡ್ಬೋದು ಫ್ರೆಂಡ್ಸ್, ನನ್ನ ಸ್ಕಿನ್ ಇವಾಗ ಎಷ್ಟು ಗ್ಲೋ ಕಾಣಿಸ್ತಾ ಇದೆ ಅಲ್ವಾ? ಸೊ ನಿಮ್ಮ ಮುಂದೆನೇ ಹಾಕಿಲ್ಲ ತೋರಿಸಿದ್ದೀನಿ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, if in case ನೀವು ಇದನ್ನ ಪರ್ಚೇಸ್ ಮಾಡಬೇಕು ಅಂತ ಅಂದರೆ ಇದು Amazon, ನೈಕಾ, ಫ್ಲಿಪ್ಕಾರ್ಟ್ ಹಾಗೂ ಹಿಮಾಲಯಾಸ್ ವೆಬ್ಸೈಟ್ ಆ್ಯಂಡ್ ಆ್ಯಪಲ್ಲಿ ಕೂಡ ಅವೈಲೇಬಲ್ ಇದೆ. ಇವತ್ತೇ ಪ್ರಾಡಕ್ಟ್ನ ಚೆಕ್ಔಟ್ ಮಾಡ್ತೀರಾ ಅಂದರೆ ಮಿನಿಮಮ್ 30% ಡಿಸ್ಕೌಂಟ್ ಕೂಡ ಸಿಗುತ್ತೆ. ಆ್ಯಂಡ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ.
ಶೋ you ನನ್ನ ಮನೆ ಗ್ಲಿಮ್ಸ್. ಲಕ್ಷ್ಮಿ, ಏನಮ್ಮ ಮನೇನ ಹಿಂಗೆ ಇಟ್ಕೊಂಡಿದ್ದೀರಾ ಅಂತ ಕೇಳ್ತೀರಾ. ಮನೆ ತುಂಬಾ ನೀಟಾಗಿ ಇಟ್ಕೊಂಡಿದೆ, ಬಟ್ ಸ್ವಲ್ಪ ಬ್ಯಾಗ್ ಎಲ್ಲ ಇದೆ, ಬಟ್ಟೆಗಳಿದ್ದಾವೆ. ಆ್ಯಂಡ್ ಒಂದೇ ಒಂದು ದಿವಸ ಅರುಣ್ ಇದ್ರು ಮನೇಲಿ, ಅವ್ರು ಈ ಥರ ಮಾಡಿದ್ದಾರೆ ಫ್ರೆಂಡ್ಸ್. ನೋಡಿ ನೋಡಿ ಸ್ವಾಮಿ, ನಾವು ಇರೋದು ಹೀಗೆ. ಆ್ಯಂಡ್ ನನ್ನ ಮಗ ನೋಡಿ ಹಾಯಾಗಿ ಮಲಗಿದ್ದಾನೆ. ಟಚ್ ವುಡ್. ಎಲ್ಲರೂ ಬಿಳಿ ಸುಣ್ಣ ನೋಡಿ ಫ್ರೆಂಡ್ಸ್, ಬೆಳಕಲ್ಲಿ ಬಿಳಿ ಸುಣ್ಣ ನೋಡಿ ಫ್ರೆಂಡ್ಸ್. ಆ್ಯಂಡ್ ಇದು ಬಂದು ನನ್ನ ಕಿಚನ್. ಆ್ಯಂಡ್ ಗೈಸ್, ನಿಮಗೆ ಗೊತ್ತಿದೆ ಅಲ್ವಾ, ನಾವೊಂದು ಹೊಸ ಮಡಿಕೆನ ತಗೊಂಡಿದ್ವಿ. ನೋಡ್ಬೋದು ಮಡಿಕೆ ಎಷ್ಟು ಕ್ಯೂಟಾಗಿದೆ ಅಂತ ಅಲ್ವಾ. ನನಗೆ ಆ್ಯಕ್ಚುಲಿ ಮಡಿಕೆ ಅರುಣವರೇ ಬೇಡ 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 ಅಂತ ಅಂತಿದೆ, ಬಟ್ ಅವರೆಲ್ಲ ಬೇಕು ಬೇಕು ಅಂತಂದ್ರೆ ತಗೊಂಡ್ರು. ನನಗೇನಪ್ಪ ಅಂದರೆ ಜಾಗ ಸಾಲಲ್ಲ. ನೋಡ್ಬೋದು ನೀವು, ನನ್ನ ಕೌಂಟರ್ ಟಾಪ್ ಎಲ್ಲ ಫುಲ್ ಒಂಥರ ಫುಲ್ ಆಗಿಬಿಟ್ಟೈತೆ, ಅಲ್ಲಿ ಜಾಗನೇ ಇಲ್ಲ, ಎಲ್ಲಿಡೋದು ಅಂತ ಗೊತ್ತಾಗಿಲ್ಲ ಅಂದ್ಕೊಂಡು ಬೇಡ ಬೇಡ ಅಂತೆ. ಬಟ್ ಇಲ್ಲ, ನಂಗೆ ಬೇಕೇ ಬೇಕು ಅಂದ್ಕೊಂಡು ತಗೊಂಡ್ವಿ. ಸೊ ಇದನ್ನ ಸೀಸ್ನಿಂಗ್ ಅವ್ರೇನು ಮಾಡೋದು ಬೇಡ ಅಂತಂದರು, ಬಟ್ ಆದರೂ ಕೂಡ ಒಂದು ದಿವಸ ನೀರಲ್ಲಿ ಫುಲ್ ನೆನೆಸ್ತೀನಿ, ಯಾವುದಕ್ಕೂ ಸೀಸ್ನಿಂಗ್ ಆಗಿರಲಿ ಮತ್ತೆ, just for double check, double ಸೇಫ್ಟಿಗೋಸ್ಕರ. ಆ್ಯಂಡ್ ಇದು ಬಂದು ಕ್ಯಾರೆಟ್ ಹಾಗೂ ಸೌತೆಕಾಯಿ. ನಮ್ಮ ಯಜಮಾನ್ರು ಬೆಳಗ್ಗೆ ಟೈಮ್ ಮಾತ್ರ ಡಯಟ್ ಮಾಡ್ತಾರೆ ಫ್ರೆಂಡ್ಸ್, ಮಿಕ್ಕಿದ ಟೈಮ್ ಎಲ್ಲ ಕುರುಗಳು ತಿಂತಾನೆ ಇರ್ತಾರೆ. ಎನಿವೇಸ್, ನನಗೆ ಈ ಒಂದು ಮುಚ್ಚಳ ಇದೆಯಲ್ಲ, ಇದು ಮುಚ್ಚಳ ಇದೇ ಕಲರ್ ಬೇಕಿತ್ತು, ಬಟ್ ನಂಗೆ ಸಿಕ್ಕಿಲ್ಲ. ಇದು ಎಕ್ಸ್ಟ್ರಾ 30 ರುಪೀಸ್ ತೊಗೊಂಡ್ರು ಅವ್ರಿಗೆ ಮುಚ್ಚಳಗೆ. ಬಟ್ ಅಷ್ಟೊಂದು ನೋಡ್ಬೋದು ಇಲ್ಲಿ ಯಾವ ಥರ ಆಗಿದೆ ಅಂತ. ನಾನು ಹೇಳಿದೆ, ಸರ್ ಈ ಥರ ಆಗಿದೆ ಬೇರೆದು ಕೊಡಿ ಅಂತ. ಅವರಮ್ಮ ಅದು ಬರೋದೆಲ್ಲ ಹೀಗೇನೆ, ಏನೂ ಆಗಲ್ಲ ಅಂತ ಅಂದರು. ಸರಿ ಆಯಿತು ಅಂದ್ಕೊಂಡು ತಗೊಂಡೆ. ಆ್ಯಂಡ್ ಇದು ಬಂದು ಮಡಿಕೆ ಫ್ರೆಂಡ್ಸ್, ನನ್ನ ಮನೆಯ ಮೊದಲನೇ ಮಡಿಕೆ ಇದು. ಇದು ಭಯ ಏನಪ್ಪ ಅಂತ ಅಂದರೆ, ಟ್ಯಾಪ್ ಇದೆಯಲ್ಲ, ಇದರ ನಲ್ಲಿ ಇದರ ಲೀಕೇಜ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಬಟ್ ಅವ್ರು ಹೇಳಿದ್ರು ಲೀಕ್ ಆಗಲ್ಲ, ಲೀಕ್ ಆದರೂ ಕೂಡ ನೀವು ಒಂದು ಸೈಡಲ್ಲಿ ಸ್ವಲ್ಪ ಏನೋ ಏನೋ ಹಾಕ್ಬಿಟ್ಟು ಮಾಡಿ, ಏನೂ ಆಗಲ್ಲ ಅಂತಂದರು. ನಮ್ಮಮ್ಮ ಬಂದು ನಲ್ಲಿರೋ ತಗೊಳ್ಳೇ ಬೇಡ, ಸುಮ್ಮನೆ ಲೀಕ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಬರೀ ಮಡಿಕೆ ತಗೋ ಅಂತಂದರು. ಬಟ್ ನಂಗೆ ನಲ್ಲಿ ಒಂಥರ ಕ್ಯೂಟ್ ಅನಿಸ್ತು, ಅದಕ್ಕೆ ನಾನು ತಗೊಂಡೆ. ನೋಡೋಣ ಯಾವ ರೀತಿ ಏನು ಅಂತ. ಸೊ ಇದು ಮಡಿಕೆ. ಆ್ಯಂಡ್ ಇದಂತೂ ನಿಮ್ಗೆ ಗೊತ್ತೇ ಇದೆ, ವಾಟರ್ ಪ್ಯೂರಿಫೈರು ಆಕ್ವಾ ಫ್ಲೇಮ್ದು ಫ್ರೆಂಡ್ಸ್. ತುಂಬ ಜನ ಕೇಳ್ತೀರಾ, ಬಟ್ ನಂಗೆ ಯಾಕೆ ಅಂತ ಅರ್ಥ ಆಗಲ್ಲ. ಇನ್ನೂ ಒಳ್ಳೆ ಒಳ್ಳೆ ವಾಟರ್ ಪ್ಯೂರಿಫೈರ್ಗಳಿದ್ದಾವೆ, ನಾವು ಸ್ವಲ್ಪ ಬಜೆಟಲ್ಲಿ ತೊಗೊಂಡಿರೋದು, ಬಟ್ ಚೆನ್ನಾಗಿದೆ ಎನಿವೇಸ್. ಸೊ ಈ ಬ್ರ್ಯಾಂಡು ಕೆನ್ಸ್ಕೋನೋ ಏನೋ ಅಂತಾರೆ, ಆ ಬ್ರ್ಯಾಂಡು ಆಕ್ವಾ ಫ್ಲೇಮು, ಓಕೆನಾ. ಸೊ ಎಸ್, ಆ್ಯಂಡ್ ಕೆಲವೊಂದು ನಿಮಗೆ ನಾನು ಕಿಚನ್ದು ಹೊಸ ಐಟಮ್ಸ್ ತೋರಿಸ್ತೇನೆ ರೀ ಫ್ರೆಂಡ್ಸ್. ಇದು ನಾನು ಜಾತ್ರೆಯಲ್ಲಿ ತೊಗೊಂಡಿದ್ದು ನಿಮಗೆ ನೆನಪಿರ್ಬೋದು, ನಮ್ಮ ಊರು ಜಾತ್ರೆಯಲ್ಲಿ ತೊಗೊಂಡಿದ್ದು ನಾನು 100 ರೂಪಾಯಿಗಷ್ಟೇ ಟಿಫಿನ್ ಬಾಕ್ಸು. ಲಡ್ಡುಗೆ ಏನಾದರೂ ಊಟ ತೊಗೊಂಡು ಹೋಗಬೇಕು ಅಂದರೆ ತೊಗೊಳ್ಳೋಣ ಅಂದ್ಕೊಂಡು ಈ ಒಂದು ಟಿಫಿನ್ ಬಾಕ್ಸ್ನ ತೊಗೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ, ಹಾಂ, ಇದು ಒಂದು ಫ್ರೆಂಡ್ಸ್ ನಮ್ಮೂರ ಜಾತ್ರೆಯಲ್ಲಿ, ನಮ್ಮಮ್ಮ ಊರು ಇದೆಯಲ್ಲ ಬಾಳ್ಗಂಚಿ, ಸೊ ಆ ಜಾತ್ರೆಯಲ್ಲಿ ತೊಗೊಂಡಿದ್ದು. ಇದು ಸಹ 100 ರೂಪಾಯಿನೇ. ಚೆನ್ನಾಗಿದೆ ಕ್ವಾಲಿಟಿ, not that bad, ಚೆನ್ನಾಗಿದೆ ಫ್ರೆಂಡ್ಸ್ ಕ್ವಾಲಿಟಿ. ಆ್ಯಂಡ್ ಇದು ಒಂದು ಇರಲಿ ಅಂತ ಇದು ನಮ್ಮಮ್ಮ ಹೇಳಿದ್ರು, ಇದು ತಗೋಬೇಡ, ಇದು ಲೈಕ್ ಸೀದೋಗುತ್ತೆ, ಜಾಸ್ತಿ ತಳ್ಳ ಹಿಡಿಯುತ್ತೆ ಅಂತ. ನಾನು ಇರಲಿ ಒಂದು ಹಪ್ಪಳ ಗಿಪ್ಪಳ ಬೇಯಿಸೋಕೆ ಬೇಕಿರುತ್ತೆ ಅಂತ ಅಂದ್ಕೊಂಡು ತಗೊಂಡಿದ್ದೀನಿ. ಬಟ್ ನಮ್ಮ ಮನೇಲಿ ನೆಂಟರುಗಳು ಬರಲ್ಲ ಫ್ರೆಂಡ್ಸ್, ಯಾವುದಕ್ಕೂ ಇರಲಿ ಅಲ್ವಾ. ಸೊ ಎಸ್, ಟಡಾನ್. ಇದು ನಮ್ಮ ಮನೆ ಪ್ಲೇಟ್ಸ್ ನೋಡಿ ಫ್ರೆಂಡ್ಸ್, ಹೆಂಗೆ ಜೋಡಿಸಿದ್ದೀನಿ. ಟಡಾನ್. ಓಕೆ, ಸೊ ಬನ್ನಿ. ಓ ಮೈ ಗಾಡ್, ಯಾರು ಇಲ್ಲಿ ಕಾರ್ಡ್ ಇಟ್ಟೋಗಿದ್ದಾರೆ. ಒಂದು ನಿಮಿಷ ಇರಿ. ಯಾವುದೋ ಮದುವೆ ಕಾರ್ಡ್ ಇಟ್ಟೋಗಿದ್ದಾರೆ ಫ್ರೆಂಡ್ಸ್. ನಮಗೂ ಒಂದು ನಿಮಿಷ ಇರಿ.
ಓಕೆ ಗೈಸ್, ಇಲ್ಲಿ ನೋಡ್ಬೋದು, ನಮ್ಮ ಮನೇಲಿ ಇರ್ಲಿಲ್ಲ ಅಂತ ಹೇಳಿದ್ನಲ್ಲ, ಸೊ ಯಾರೋ ಮದ್ವೆ ಕಾರ್ಡು ಕಿಟಕಿ ಹತ್ರ ಇಟ್ಟು ಹೋಗಿದ್ದಾರೆ. ಲೈಕ್ ಏನ್ ಅನ್ಸ್ತೈತೆ ಗೊತ್ತಾ, ನಮಗೂ ಇನ್ವೈಟ್ ಮಾಡು ಅಂದ್ರೆ ಯೂಶಲಿ ನಮ್ಮ ಲೈಕ್ ಅಂಕಲ್ ಆಂಟಿಗೆಲ್ಲ ಇನ್ವೈಟ್ ಮಾಡ್ತಾರೆ, ಅವ್ರಿಗೆ ಇನ್ವೈಟ್ ಮಾಡಿದ್ರೆ ಅವ್ರ ಮನೇಲಿ ಕಾರ್ಡ್ ಕೊಟ್ರೆ ನಮಗೂ ಇನ್ವೈಟ್ ಮಾಡೋ ಥರನೇ ಲೆಕ್ಕ ಬರೋದು ಅದು. ಬಟ್ ಸಪ್ರೇಟ್ ಆಗಿ ನಮಗೆ ಕಾರ್ಡ್ ಕೊಟ್ಟು ಹೋಗಿದ್ದಾರೆ. ಆ್ಯಂಡ್ ಈ ಒಂದು ಕಾರ್ಡ್ ನೋಡ್ಬೋದು, ಫುಲ್ ಒಂಥರ ಸ್ಕೂಲ್ ಡೇಸಲ್ಲಿ ಟೆಕ್ಸ್ಟ್ ಬುಕ್ ಇರುತ್ತಲ್ಲ ಅಷ್ಟು ದಪ್ಪ ಇದೆ ಫ್ರೆಂಡ್ಸ್. ಸಖತ್ತಾಗಿದೆ ನೋಡಿ, ಚೆನ್ನಾಗಿದೆಯಲ್ಲ. ನನಗೆ ಒಂಥರ ಲೈಕ್ ಓ ಲಕ್ಷ್ಮಿ ನಿಂಗೆ ಸಪ್ರೇಟ್ ಆಗಿ ಇನ್ವೈಟ್ ಮಾಡಿರೋ ಥರ ಫೀಲ್ ಬರ್ತಾ ಇದೆ. ಚೆನ್ನಾಗಿದೆ ಕಾರ್ಡ್. ಇವೆಲ್ಲ ತೋರ್ಸೋಕ್ಕಾಗಲ್ಲ, ಪರ್ಸ್ನಲ್ ಇದು, ಬಟ್ ಸಖತ್ತಾಗಿದೆ ಫ್ರೆಂಡ್ಸ್. ಎಲ್ಲ ಓಪನ್ ಮಾಡಿದ್ರೆಲ್ಲ ಒಂಥರ ಫುಲ್ ದಪ್ಪ ಇದೆ. ಏನ್ ಗೊತ್ತಾ, ಮದ್ವೆ ಆದ್ಮೇಲೆ ಯೂಶಲಿ ನಾವ್ ಏನ್ ಮಾಡ್ತೀವಿ ಅಂತಂದ್ರೆ, ಯಾರದೇ ಕಾರ್ಡ್ ಇರ್ಲಿ, ಯಾರೇ ಇನ್ವೈಟ್ ಮಾಡಿದ್ರಿ, ಯಾರದೇ ಇನ್ವಿಟೇಷನ್ ಕಾರ್ಡ್ ಇರ್ಲಿ, ಸ್ವಲ್ಪ ಟೈಮ್ ಇಟ್ಕೋತೀವಿ, ಅದಾದ್ಮೇಲೆ ಬಿಸಾಕ್ಬಿಡ್ತೀವಿ. ಬಟ್ ಇಂಥ ಕಾರ್ಡ್ಗಳೆಲ್ಲ ಬಿಸಾಕ್ ಲೈಕ್ ಬಟ್ ಇಂಥ ಕಾರ್ಡೆಲ್ಲ ಫ್ರೆಂಡ್ಸ್ ಬಿಸಾಕಕ್ ಮನ್ಸೇ ಬರಲ್ಲ. It's like ಇಷ್ಟು ಚೆನ್ನಾಗಿ ಒಳ್ಳೆ ಎಷ್ಟು ಗಟ್ಟಿ ಇದೆ ಅಂತ ಅಂದ್ರೆ, ಆ್ಯಂಡ್ ಎಷ್ಟು ಚೆನ್ನಾಗಿ ಡಿಸೈನ್ಸ್ ಎಲ್ಲ ಇದೆ ಅಂದ್ರೆ ಬಿಸಾಕಕ್ ಮನ್ಸೇ ಬರಲ್ಲ. ನಾನಂತೂ ಹಂಗೆ ಇಟ್ಕೊಂಡಿರ್ತೀನಿ. ನಾನು ಚಿಕ್ಕ ಹುಡುಗಿ ಇರ್ಬೇಕಾದ್ರೆ ಏನ್ ಮಾಡ್ತಿದ್ದೆ ಗೊತ್ತಾ, ಈ ತರ ಇನ್ವಿಟೇಷನ್ ಕಾರ್ಡ್ಸ್ ಎಲ್ಲ ಕೊಟ್ಟಿದ್ರೆ ಒಳಗಡೆ ಇರೋದನ್ನ ಹರಿತಾ ಇದೆ, ಇದನ್ನ ಹರಿದ್ಬಿಟ್ಟು ಎಲ್ಲ ಒಂಥರ ಇನ್ನೊಂದು ಎಕ್ಸ್ಟ್ರಾ ಪೇಪರ್ ಎಲ್ಲ ಅಂಟಿಸಿ, ಒಂಥರ craft paper, colour colour paper ಬರುತ್ತಲ್ಲ, ಆ ತರ ಪೇಪರ್ ಎಲ್ಲ ಅಂಟಿಸಿ ಗ್ರೀಟಿಂಗ್ ಕಾರ್ಡ್ ಮಾಡ್ತಾ ಇದ್ದೆ. Happy birthday to my best friend, happy birthday ಅಕ್ಕ, ಹ್ಯಾಪಿ ಬರ್ಡೇ ನಂದು. ಸೊ ಆ ಥರ ಮಾಡ್ತಾ ಇದ್ದೆ. ಏನೋ ಚೆನ್ನಾಗಿತ್ತು ನಮ್ಮ ಜನ್ರೇಷನ್ ಎಲ್ಲ. ಒಂದು ನಿಮಿಷ, ಈ ಮದುವೆ ಯಾವಾಗ ಇರೋದು?
ಲಕ್ಷ್ಮಮ್ಮ, ಏನಮ್ಮ ಮಾಡ್ತಾ ಇದೀಯಾ?
ಗೈಸ್, ನನ್ನ ಯಜಮಾನ್ರಿಗೆ ಬಿಸಿ ಬಿಸಿ ದೋಸೆನ ಮಾಡ್ತಾ ಇದ್ದೀನಿ. ಸೊ
ನಿದ್ದೆ ಮಾಡ್ತಾರೆ ಎಬ್ಬಿಸ್ಬಿಟ್ಟು ವೀಡಿಯೋ ಮಾಡು ಅಂತ ದೋಸೆ ಮಾಡ್ತೀನಿ ಅಂತ ಎಲ್ಲ. ನೀನು ಯಾಕೆ ಹಿಂಗೆ ನೀನು? ಅಯ್ಯೋ ದೇವ್ರೆ, ಅಯ್ಯೋ ದೇವ್ರೆ.
ಹೆಂಗೆ ನಾವು ಸೊ ದೋಸೆಗೆ ಇವತ್ತು ಸಾಂಬಾರು. ಆಕ್ಚುಲಿ ನಮ್ಮ ಮನೇಲಿ ಹೆಂಗೆ ಅಂತಾರೆ, ನಮ್ಮ ಮತ್ತೆ ಕೆಲವೊಂದ್ ಸತಿ ಎಲ್ಲ ಬೇಗನೆ ಲೈಕ್ ಬೆಳಗ್ಗೆನೆ ಸಾಂಬಾರ್ ಮಾಡ್ಬಿಡ್ತಾರೆ. ಲೈಕ್ ಇಡ್ಲಿ ದೋಸೆ ಮಾಡೋ ಟೈಮಲ್ಲಿ ಬೆಳಗ್ಗೆನೆ ಸಾಂಬಾರ್ ಮಾಡ್ಬಿಡ್ತಾರೆ, ಇಲ್ಲಾಂದ್ರೆ ತಿಂಡಿನೇ.
ಹ್ಞೂ ಸರಿ ಸಾಕು, ಸೀದೋಗುತ್ತೆ ಎತ್ತು.
ಲೈಕ್ ಇಡ್ಲಿ ದೋಸೆ. ಏಯ್
ಹೋಯ್ತು, ಸೀದೋಯ್ತು ಅಲ್ಲಿ. ಅಯ್ಯೋ.
ರೀ, ನಿಜ ಈ ದೋಸೆ ನೋಡ್ರಿ ಎಷ್ಟು ಚಂದ ಬಂದೈತೆ ನೋಡ್ರಿ.
ಹ್ಞೂ
ಅದೇನಪ್ಪ ನೀವು ಬಂದಾಗೆಲ್ಲ ನನ್ ದೋಸೆ ಸೀದೋಗುತ್ತೆ ಅಥವಾ ಕಿತ್ತೋಗುತ್ತೆ.
ಹ್ಞೂ ಸರಿ, ಒಂದು ದೋಸೆ ಸಾಕು. ನೀನು ನಿನಗೂ ಮಾಡ್ಕೊಂಡಂಗೆ.
ನಾನು ನನಗೂ ಮಾಡ್ಕೋತೀನಿ, because ಇವತ್ತು ನಾನು ತಿನ್ನಲ್ವಲ್ಲ ನಾನ್ ವೆಜ್ಜು.
ಯಾಕೆ?
ಯಾಕೆ ಇವತ್ತು ಯಾವ ವಾರ? ಬುಧವಾರ ಅಲ್ವಾ?
ಹ್ಞೂ, ಬುಧವಾರ ನಾನ್ ವೆಜ್ ಆಗ್ತೀನಲ್ಲ.
ಆದ್ರೂ ಮೊಟ್ಟೆದು ಒಂಥರ ಸ್ಮೆಲ್ ಹೊಡಿತೆ.
ಹಾಂ,
ನಾನು ಏನ್ ಹೇಳ್ತಾ ಇದ್ದೆ ಅಂದ್ರೆ, ನಮ್ಮ ಅತ್ತೆ ಕೆಲವೊಂದ್ಸತಿ ಬೇಗನೆ ಸಾಂಬಾರ್ ಮಾಡ್ಬಿಡ್ತಾರೆ. ಇಡ್ಲಿ ದೋಸೆ ಮಾಡ್ಬೇಕಾದೆಲ್ಲ ಲೈಕ್ ತಿಂಡಿಗೂ ಅದು ಆಗುತ್ತೆ, ಇಡ್ಲಿ ದೋಸೆಗೂ ಆಗುತ್ತೆ, ಹಾಗೂ ಮಧ್ಯಾಹ್ನ ಸಾಂಬಾರ್ ಊಟಕ್ಕಾಗುತ್ತೆ ಅನ್ಕೊಂಡು ಸಾಂಬಾರ್ ಮಾಡ್ತಾರೆ.
ಹ್ಞೂ
ಇಲ್ಲ ಅಂತಂದ್ರೆ ಬೇರೆ ತಿಂಡಿ ಅಂತ ಅಂದ್ರೆ ಅವಾಗ ಸಾಂಬಾರ್ ಮಾಡಲ್ಲ.
ಹ್ಞೂ
ಇವತ್ತು ಆಲ್ರೆಡಿ ಮಧ್ಯಾಹ್ನ ಲೈಕ್ ಸಾಂಬಾರ್ ಆಗೋಗಿದೆ. ಸೊ ದೋಸೆ ಹಾಗೂ ಸಾಂಬಾರ್, ದೋಸೆ ಸಾಂಬಾರ್ ಇಡ್ಲಿ ಚಟ್ನಿ ಚಟ್ನಿ
ಹ್ಞೂ ಆಯಿತಾ?
ಚಟ್ನಿ ಚಟ್ನಿ ಅದು ತುಂಬಾ ಟ್ರೆಂಡಿಂಗ್ ಅಲ್ಲಿ ಇತ್ತು ರೀ
ಏನು?
ಈ ಒಂದು ರೀಲ್ಸು.
ಹ್ಞೂ
ಲಡ್ಡು ಆಲ್ರೆಡಿ ಒಂದು ಮೊಟ್ಟೆ ತಿಂದ ಫ್ರೆಂಡ್ಸ್. ನಮ್ಮತ್ತೆ ಬೆಳಗ್ಗೆ ಬೆಳಗ್ಗೆ ಒಂದು ಮೊಟ್ಟೆ ಕೊಟ್ಟರು, ತಿನ್ನುಪಾ ತಿನ್ನುಪಾ ಅಂತ.
ಹ್ಞೂ
ಸೊ ಒಂದು ಮೊಟ್ಟೆ ತಿಂದಿದ್ದಾಯ್ತು.
ಹ್ಞೂ
ಅದಕ್ಕೆ ಇವಾಗ ನಾನು ತಿಂಡಿ ತಿಂತೀನಿ ನನ್ನ ಯಜಮಾನ್ರ ಜೊತೆ.
ಹ್ಞೂ ಅಪ್ಪ, ಲಕ್ಷ್ಮಣ ದೋಸೆ ಮಾಡೋಕ್ಕೆ ಎರಡು ಕಣ್ಣು ಸಾಲದು ನೋಡೋಕ್ಕೆ.
ಅದಕ್ಕೆ ನೀವು ಕನ್ನಡಕ ಹಾಕೊಂಡಿರೋದು.
ಅದು ಹಾಕೊಂಡಿಲ್ಲ ಕನ್ನಡಕ ತೋರಿಸ್ಲಾ? ಹ್ಞೂ. ಮತ್ತೇನೇನು ಸಮಾಚಾರ ಲಕ್ಷ್ಮಮ್ಮ, ಇವತ್ತೇನು ಪ್ಲ್ಯಾನು?
ಇವತ್ತಿನ ಪ್ಲಾನ್ ಏನಪ್ಪಾ ಅಂದ್ರೆ, ಒಂದ್ ಸ್ವಲ್ಪ ಮನೆ ಕ್ಲೀನಿಂಗ್ ಸ್ವಲ್ಪ ಜಾಸ್ತಿನೇ ಮಾಡ್ಬೇಕು. ಹಾಗೂ ನಾನು ಹೇಳಿದೆ, ನಾವು ತಿರುಪತಿಗೆ ಹೋಗ್ತೀವಲ್ಲ ರೀ, ನಾವು ಅಲ್ಲ ನಾನು ಹೋಗ್ತಾ ಇದೀನಲ್ಲ ತಿರುಪತಿಗೆ.
ಹ್ಞೂ ಹ್ಞೂ
ಸೊ ಅದಕ್ಕೋಸ್ಕರ ಮನೆಯೆಲ್ಲ ಫುಲ್ ಡೀಪ್ ಕ್ಲೀನ್ ಮಾಡ್ಬೇಕು ನಾನು
ಏನಕ್ಕೆ?
ರೀ. ತಿರುಪತಿ ಎಲ್ಲ ಹೋದ್ರೆ ಎಲ್ಲ ಮನೆಯೆಲ್ಲ ಫುಲ್ ಅಚ್ಚುಕಟ್ಟಾಗಿ ಕ್ಲೀನ್ ಎಲ್ಲ ಮಾಡಿ ಹೋಗ್ಬೇಕು. ಹಂಗೆ ಎಲ್ಲ ಫುಲ್ ಕಸರ ಪಸರ ಅಂದ್ಕೊಂಡೆಲ್ಲ ಹೋಗೋದು. ಒಂದು ದಿವಸ ಮನೇಲಿ ನನ್ನ ಯಜಮಾನ್ರು ಹೆಂಗ್ ಗೊತ್ತಾ ಮನೆ ಮಾಡಿರ್ತಾರೆ.
ಏನೂ ಮಾಡಿಲ್ಲ, ಮನೆ ನೀಟಾಗೇ ಇಲ್ಲ.
ನಾನು ತೋರಿಸಿದ್ನ ಆಲ್ರೆಡಿ ಹೆಂಗ್ ಮಾಡಿಟ್ಟಿದ್ದೀರಾ ಅಂತ.
ಹೌದು,
ಸರಿ, ನಂಗೆ ಅರ್ಶಿನ ಕುಂಕುಮಕ್ಕೆ ಒಂದು ಬಟ್ಲು ಸಿಕ್ಕಿತ್ತಲ್ಲ ರೀ.
ನನಗೆ ಗೊತ್ತಿಲ್ಲಮ್ಮ, ನನಗೆ ಗೊತ್ತಿಲ್ಲ.
ಓ ರೀ, ನಂಗೆ ಗೊತ್ತಿಲ್ಲ, ನಾನು ಎಷ್ಟು ದಿವಸದಿಂದ ಅದನ್ನ ಮಡಗಿದ್ದೆ
ಸಿ ಬೇಕು ಬಿಡು, ನೋಡಲ್ಲ, ನನಗದಕ್ಕೆ ಸಂಬಂಧ ಇಲ್ಲ ಬಿಡು. ಏನೋ ಎಲ್ಲ ಕಳೆದು ನನಗದಕ್ಕೆ ಗೊತ್ತಿಲ್ಲಮ್ಮ.
ರೀ. ಕಾರಲ್ಲಿ ಇಟ್ಟಿದ್ದೆ ರೀ ನಾನು.
ನಾನು ಯಾಕಂದ್ರೆ ನಾನು ಇಲ್ಲಿ ಮನೇಲಂತೂ ಇಲ್ಲ, ಯಾಕೆ ನಾನು ಎತ್ಕೊಂಬಂದಿಲ್ಲ. ಹಾಂ
ಗೈಸ್ ಏನ್ ಗೊತ್ತಾ, ನಾನು ನೀವು ಮುಂಚೆ ಒಂದ್ಸತಿ ಹೇಳಿದೀನಿ ಅನ್ಕೋತೀನಿ, ಅರ್ಶಿನ ಕುಂಕುಮಕ್ಕೆ ಏನೇ ಸಿಕ್ಕಿದ್ರಲ್ಲ ಮುಂಚೆ ಅತ್ತೆ ಮನೆ ಮಮ್ಮಿ ಮನೆ ಅಂತ ಕೊಡ್ತಾ ಇದ್ದೆ. ಬಟ್ ಇವಾಗ ನಾನೇ ಮಡಿಕೋತೀನಿ, because ನಂದೇ ಅಂತ ಮನೆ ಇದೆ ಅಲ್ವಾ. ಸೊ ನಾನೇ ಮಡಿಕೋತೀನಿ. ಒಂದು ಚೆನ್ನಾಗಿರೋದು ಫ್ರೆಂಡ್ಸ್, ಒಂದು ಬೇಸನ್ ಬರುತ್ತೆ, ಒಂದು ದೊಡ್ಡ ಪಾತ್ರೆ ತರ, ಆ ತರ ಸಿಕ್ತು.
ಸರಿ ಸರಿ. ಹ್ಞೂ ಹ್ಞೂ
ಕಾರಲ್ಲೇ ಇತ್ತು. ನಾನು ಇಲ್ಲೇ ಇರ್ಲಿ ಬಿಡು, ಆಮೇಲೆ ತಗೊಂಡ್ ಹೋಗೋಣ ಆಮೇಲೆ ತಗೊಂಡು ಹಂಗೆ ಬಿಟ್ಬಿಟ್ಟಿದ್ದೆ. ಅದು ಹಿಟ್ಟೆಲ್ಲ ಕಳ್ಸೋಕೆ ತುಂಬಾ ಚೆನ್ನಾಗಿತ್ತು ಅದು.
ಹ್ಞೂ ಹ್ಞೂ ಆಯ್ತು,
ಈ ಅಪ್ಪ ಅದು ಎಲ್ಲಿಟ್ಬಿಟ್ರು? ನಮ್ಮ ಅಮ್ಮಂಗೆ ಫೋನ್ ಮಾಡಿ ಕೇಳ್ತೀನಿ, ಕೊಡಮ್ಮಿ ನನ್ನ ಪಾತ್ರೆ ಅಂತ.
ತೊಗೊಂಡೋಗಿ ಮಾರ್ಬಿಟ್ಟೆ.
ಹ್ಞೂ ಮಾಡಿಬಿಟ್ಟೆ ಅಷ್ಟೇ.
ಹ್ಞೂ,
ಆಮೇಲೆ ನನ್ನ ಪಾತ್ರೆ ಏನಾದರೂ ಮಾಡಿದ್ರೆ
ಊಟ 5 ರೂಪಾಯಿಗೆ 3 ಅಂತ ಕೊಟ್ಬಿಟ್ಟೆ.
ನಾ ಹ್ಞೂ ಹೌದಂತೆ.
5 ರೂಪಾಯಿಗೆ 3.
ಆಯ್ತು, ಇಬ್ರು ಒಟ್ಟಿಗೆ ತಿನ್ನೋಣ.
ಹ್ಞೂ
ನಿಮ್ಮದು ಆ್ಯಕ್ಚುಲಿ ರೆಡಿ ಆಗಿದೆ, ನಾನು ನಿಮಗೆ ಕೊಡ್ತಾ ಇಲ್ಲ, ಇಬ್ರು ಒಟ್ಟಿಗೆ ತಿನ್ನೋಣ ಅಂತ.
ಹ್ಞೂ
ಹೆಂಗೆ ನಾವು
ಡ್ರಾಮಾ ಡ್ರಾಮಾ. ಅಯ್ಯೋ ದೇವ್ರೆ.
ಗೈಸ್, ಇನ್ನೊಂದು ವಿಷಯ ಏನು ಗೊತ್ತಾ?
ಅವ್ರಿಗೆ ಗೊತ್ತಿಲ್ಲ.
ಈ ಒಂದು ಇದಕ್ಕೆ ಏನಂತಾರೆ, ಈ ಹಂಚ್ತಾನೆ ತವಾ, ಹಂಚಿನ ತಾನೆ, ಹಂಚ್ ತಾನೆ ನಾನು ಈ ಒಂದು ತವೇಲಿ ಫ್ರೆಂಡ್ಸ್,
ತವ. ಹ್ಞೂ ಹ್ಞೂ ಹಂಚಂತ ಕೇಳ್ಬಿಟ್ಟು ತವೆ ಅಂತ ಇದೆಯಾ? ಏನಾಗಿದೆ ನಿನಗೆ?
ಅದೇ ಈ ಹಂಚಲಿ ಅಲ್ಲ, ನಮ್ಮತ್ತೆ ಚಪಾತಿ, ದೋಸೆ, ಆಮ್ಲೆಟು, ರೊಟ್ಟಿ ಎಲ್ಲಾನು ಮಾಡ್ತಾರೆ.
ಹ್ಞೂ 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 ಹ್ಞೂ
ಇದು ಒಂದ್ರಲ್ಲೇ ಮಾಡೋದು, ಸರಿನಾ?
ಹ್ಞೂ
ಆದ್ರೂ ದೋಸೆ ಒಂದಷ್ಟು ಚೆನ್ನಾಗಿ ಬರುತ್ತೆ.
ಹ್ಞೂ
ನಮ್ಮಮ್ಮ ಮನೇಲಿ ನಾವು ಚಪಾತಿಗೆ ಒಂದ್ ಇಟ್ಟಿದೀವಿ, ರೊಟ್ಟಿಗೆ ಒಂದ್ ಇಟ್ಟಿದೀವಿ, ದೋಸೆಗೆ ಒಂದ್ ಇಟ್ಟಿದೀವಿ, ಎಲ್ಲದಕ್ಕೂ ಒಂದೊಂದು ಒಂದ್ 4-5 ಹಂಚಿದೆ ಅಮ್ಮನ ಮನೇಲಿ.
ಹ್ಞೂ
ಆದ್ರೂ ದೋಸೆ ನೆಟ್ಟಗ್ ಬರಲ್ಲ.
ಹ್ಞೂ
ಯೂಶಲಿ ಏನ್ ಗೊತ್ತಾ, ದೋಸೆ ಒಂದು
ಸಿ
ಚಪಾತಿ ಎಲ್ಲ ಇದೆಯಲ್ಲ, ಆ ಚಪಾತಿ ಎಲ್ಲ ಬೇಯಿಸಿದ್ರಲ್ಲ, ಇರ್ರಿ ಒಂದ್ ನಿಮಿಷ, ಚಪಾತಿ ಎಲ್ಲ ಬೇಯಿಸಿದ್ರಲ್ಲ, ದೋಸೆ ಆ ಒಂದು ಹಂಚಲಿ ಚೆನ್ನಾಗ್ ಬರಲ್ಲ, ಕಿತ್ತೋಗುತ್ತೆ ದೋಸೆ.
ಅದು. ಹ್ಞೂ ಹ್ಞೂ ಹ್ಞೂ
ಬಟ್ ನಮ್ಮ ಅತ್ತೆ ನಂಗೆ ಅದು ಅರ್ಥನೇ ಆಗಲ್ಲ, ಎಲ್ಲಾನು ಒಂದರೇ ಮಾಡ್ತಾರೆ, ಆದ್ರೂ ಅಷ್ಟ್ ನೀಟಾಗಿ ಬರುತ್ತಲ್ಲ ಅಂತ. ಅಂದ್ರೆ ಟಚ್ ದೃಷ್ಟಿ ಆಗೋದ್ ಬೇಡ ಇದಕ್ಕೆ, ತುತ್ತು ತುತ್ತು.
ಏನು ಗೊತ್ತಾ, ಡೈಲಿ ಬೆಳಗ್ಗೆ ಎದ್ದು ಯಾವ ಬಟ್ಟೆ ಹಾಕ್ಕೊಳ್ಳಿ, ಯಾವ ಲಿಪ್ಸ್ಟಿಕ್ ತೊಗೊಳ್ಳಿ, ಎಲ್ಲಿ ಕಾಸು ಖರ್ಚು ಮಾಡಿರೋ ಬದಲು ಆಂಟಿಗೆ ಚೆನ್ನಾಗಿರೋ ಚಾಕು ಫಸ್ಟು, ಆಯಿತಾ? ಆ ಚಾಕುನ ನೋಡೋಕ್ಕೆ ಎರಡು ಕಣ್ಣು ಸಾಲದು. ನಾನು ರೇಗಿಸಿ ರೇಗಿಸಿ ನನಗೆ ಗೊತ್ತಿರೋಂಗೆ ಏನದು ಏನೇ ಆದರೂ ಆ ಚಾಕು ಚೇಂಜ್ ಮಾಡಿ ಡಿಸೈಡ್ ಆಗಿದ್ದಾರೆ ನಿಮ್ಮ ಮನೇಲಿ. ಅದು ಬಿಟ್ಟು ಒಂದು ಚೆನ್ನಾಗಿರೋ ತವ, ಏನು ಐಟಮ್ಸ್ ತೊಗೊಳ್ಳಿ ಮನೆಗೆ.
ಏ ನಮ್ಮ ಮನೇಲಿ ತವಾ 4 ಇದೆ ರೀ, ಬಟ್ ಅದ್ ಯಾವ್ದು
ಅದೇ ಚೆನ್ನಾಗಿರೋದು ತಗೋ, ನಾಲ್ಕು ತೊಗೊಳೋದು ದೊಡ್ಡ ವಿಷಯ ಅಲ್ಲ, ಚೆನ್ನಾಗಿರೋದು ತಗೋ. ಹಾಂ ಹ್ಞೂ
ನಾನು ಈ ತರದ್ ತಗೊಂಡಿದೀನಿ ಗೊತ್ತಾ, ಒಮ್ಮೆ ನಮ್ಮ ಅತ್ತೆ ಮೇಲೆ ಈ ತರದ್ದು ಚೆನ್ನಾಗಿದೆ, ಅದನ್ನ ಯೂಸ್ ಮಾಡೋ ಒಮ್ಮೆ ಅಂತ.
ಯಾವ ಬ್ರ್ಯಾಂಡ್ ಇದು?
ಬಟ್ ಏ ಇದು ಬ್ರ್ಯಾಂಡ್ ಅಲ್ಲ, ಇದು ಲೋಕಲ್ ಅಂಗಡಿಯಲ್ಲಿ ತಗೊಂಡಿರೋದು ಇದು.
ಇನ್ನು 200 ರೂಪಾಯಿ 3 ಕೊಟ್ಟಿರುತ್ತೆ ಅಂತ ತೊಗೊಂಬಿಡೋದು, ಆಮೇಲೆ ಚಪಾತಿ ಬಂದಿಲ್ಲ, ದೋಸೆ ಬಂದಿಲ್ಲ.
ಹ್ಞೂ 200 ರೂಪಾಯಿ ರೀ. ಒಂದ್ ದೋಸೆ ಎರಡು ದೋಸೆ ರೀ, ನಾನೇ 3 ತಿಂತೀನಿ, ನೀವೇನ್ರಿ ಒಂದು ತಿಂತೀರಾ?
ಒಂದು ನೀನು ನೀನು 10 ದಿನ ಯಾರು ಬೇಡ ಅಂತಾರೆ, ನನಗೆ ಒಂದು ಸಾಕು.
ಗೈಸ್, ನಂಗೆ ನಿಜ ಒಂದೊಂದ್ಸತಿ ನನ್ನ ಯಜಮಾನ್ರು ಒಂದೇ ದೋಸೆ ಎರಡೇ ಚಪಾತಿ, ನಂಗೆ ಅದು ಅರ್ಥನೇ ಆಗಲ್ಲ. ಒಂದ್ ದೋಸೆಲಿ ಏನ್ ಹೊಟ್ಟೆ ತುಂಬುತ್ತೆ? ನಾನು ಅವ್ರ ಮುಂದೆ 3 ದೋಸೆ ಎತ್ಕೊಂಡು ಕುತ್ಕೊಂಡು ತಿಂತೀನ, ನನ್ಗೆ ಒಂಥರ ಅನ್ಸ್ಬಿಡುತ್ತೆ, ನಾನು 3 ದೋಸೆ ತಿಂತಾ ಇದೀನಿ, ಅವ್ರು ಒಂದ್ ದೋಸೆ ತಿಂತವ್ರೆ ಅಂತ.
ಹೌದಾ? ಸರಿ, ಪಕ್ಕಕ್ಕೆ ಹೋಗಿ ತಿನ್ಬೇಡ, ಸೈಡ್ ಹೋಗ್ಬಿಡು.
ಸುಟ್ಟು ಬಿಡ್ತೀನಿ ಹಂಗೇನೆ. ಇವಾಗ ಎರಡು ಚಿಕ್ಕ ಚಿಕ್ಕ ದೋಸೆ ಮಾಡಿ ತಿಂತೀನಿ, ಚಿಕ್ಕ ಚಿಕ್ಕದ್ ಮಾಡಿ.
ಹಾಂ, ಮತ್ತೆ ಇಲ್ಲಮ್ಮ, ಇಲ್ಲ, ನಂಗೆ ಒಂದು ದೋಸೆ ಆಮ್ಲೆಟ್ ಮಾಡಿಕೊಡು ಹೇಳ್ದೆ ತಾನೇ, ಎಸತಿ ಹೇಳೋದು? ಹೇಳಿದೆ ರಿಪೀಟ್ ಹೊಡಿಸ್ತೀಯ ಹಂಗೆ ಇಲ್ಲ. ಹ್ಞೂ ದೇವ್ರೆ, ಏನು ಇಕ್ಕೋ ಮಾಡ್ಕೊಂಬಿಟ್ರೆ? ಹಾಂ,
ಏನೋ ಪಾಪ ಅಂತ ನಿಮ್ಮನ್ ಮದ್ವೆ ಆಗಿದ್ದೀನಿ, ಜಾಸ್ತಿ ನಾಟಕ ಮಾಡಿದ್ರೆ
ಪಾಪ ಅಂತ ಮದುವೆ ಆಗಿದೆಯಾ? ಹ್ಞೂ ಹ್ಞೂ ಹೋಗ್ಬಿಡ್ತೀಯಾ? ಬಿಟ್ಟು ಬಿಡ್ತೀಯಾ?
ಹ್ಞೂ
ಬಿಟ್ಟು ಬಿಡ್ತೀಯಾ? ಯಾವಾಗ ಹೋಗ್ತೀಯಾ? ಯಾವಾಗ ಹೋಗ್ತೀಯಾ? ಯಾವ ಕ್ಯಾಬ್ ಬುಕ್ ಮಾಡಲಿ, ಯಾವ ಆಟೋ ಬುಕ್ ಮಾಡಲಿ?
ಫ್ಲೈಟ್ ಬುಕ್ ಮಾಡಿ ಅಮೆರಿಕಾ ಹೊರ್ಟೋಗ್ಬಿಡ್ತೀನಿ.
ಅಷ್ಟೇ ತಾನೆ, ಅಷ್ಟೇ ತಾನೆ, ಬಾ ಮಾಡ್ತೇನೆ.
ನಿಮ್ಮ ಮಗುನ ಇಲ್ಲೇ ಬಿಟ್ಟು ಹೋಗ್ತೀನಿ, ನೀನೇ ನೋಡ್ಕೊ.
ಸರಿ, ಒಳ್ಳೆ ಕೆಲಸ ಮಾಡಿದೆ, ನಾನು ನೋಡ್ಕೋತೀನಿ ಬಿಡು.
ರೀ, ಒಂದ್ಸಲ ಏನಾರು ನನ್ನ ಜೊತೆ ಪ್ರೀತಿಯಿಂದ ಮಾತಾಡಿದ್ದೀರಾ ನೀವು?
ಹಾಂ, ಮಾತಾಡ್ತೇನಲ್ಲ.
ಹಾಂ. And welcome back to my YouTube channel. ಇವತ್ತು ನಾವು the most famous Chamundeshwari ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ತುಂಬ ಟೈಮಿಂದ ಹೋಗಬೇಕು ಅಂತ ಆಸೆ ಆಯಿತು ಫ್ರೆಂಡ್ಸ್. ಈ ದೇವಸ್ಥಾನದ ಬರೋದು ಚನ್ನಪಟ್ಟಣ ಹತ್ರ. ಸೊ ತುಂಬಾ ಫೇಮಸ್ ದೇವಸ್ಥಾನ ಅಂತ ಹೇಳ್ತಾರೆ. ಆಯಿತು, ಹೋಗಿ ಬರೋಣ ಒಂದು ರೌಂಡು ಅಂತ. ಸೊ ನಾನು, ಮಮ್ಮಿ, ನಂದು ಹಾಗೂ ಅರುಣವರು ನಾವು ಇಷ್ಟು ಜನ ಹೊರಟಿದ್ದೀವಿ. ಸೊ ಬನ್ನಿ, ಡ್ಯಾಡಿ ಹಾಗೂ ಅಕ್ಕ ಬರ್ತಾರೆ, because ಅಕ್ಕ ಇಲ್ಲಿಲ್ಲ, ಮಂಡ್ಯದಲ್ಲಿದ್ದಾಳೆ. ಹಾಗೂ ಡ್ಯಾಡಿ ಬಂದು ಇವತ್ತು ಸ್ವಲ್ಪ ಬ್ಯುಸಿ ಅಂತ ಅಂದರು. ಸರಿ ಆಯಿತು ಅಂದ್ಕೊಂಡು ನಾವು ಇಷ್ಟು ಜನ ಹೊರಟಿದ್ದೀವಿ. ಸೊ ಬನ್ನಿ ಫ್ರೆಂಡ್ಸ್, ಹೋಗ್ಬಿಟ್ಟು ದರ್ಶನ ಮಾಡೋಣ. ನನ್ನ ಈ ಒಂದು ಜರ್ನಿ ಯಾವ ಥರ ಇರುತ್ತೆ ಅಂತ ನಿಮಗೆ ನಾನು ತೋರಿಸ್ತೀನಿ. ಹಾಗೂ ಫಸ್ಟ್ ಟೈಮ್ ಹೋಗ್ತಿರೋದು, ತುಂಬ ಜನ ಹೇಳ್ತಾರೆ ತುಂಬ ಪವರ್ಫುಲ್ ದೇವಸ್ಥಾನ ಅಂತ. ಸೊ ಹೋಗೋಣ ಬನ್ನಿ. ಏ, ಏನೇ ಮಾಡ್ತಿದ್ದೀಯ ಅವ್ನು ಎತ್ಕೊಂಡು?
ಅಯ್ಯೋ, ನನ್ನ ಕೈ ಸೊಂಟ ಫ್ರಾಕ್ಚರ್ ಆಗ್ಬಿಡುತ್ತೆ.
ಏ ಲಕ್ಷಿ, ಇದು ನಡ್ಕೊಂಡು ಬಾರೋ, ನೀನೇನು ಚಿಕ್ಕ ಮಗುನೇನೋ?
ನೀ ಹಿಡಿತಾ ಇಲ್ಲ ಅವನು, ನೋಡು ಎಷ್ಟು ಇದು ಅವನಿಗೆ.
ಲಕ್ಷಿ, ಗೆಟ್ ಡೌನ್ ಮಗ್ನೆ.
ಹೋಗ್ಲಿ ಬಿಡತ್ತೆ.
ಓಕೆ ಫ್ರೆಂಡ್ಸ್, ಹೊರಟಿದ್ದೀವಿ. ಈ ಒಂದು ಬೆಡ್ಶೀಟ್ ಬಂದು ಲಡ್ಡುಗೋಸ್ಕರ. ಲಕ್ಷಿತ್ ಒಂದು ಬೆಡ್ಶೀಟ್ ಆಲ್ರೆಡಿ ಹಚ್ಕೊಂಡಿದ್ದಾನೆ. ಆ್ಯಂಡ್ ಈ ಒಂದು ಅರುಣ್ದು ಲ್ಯಾಪ್ಟಾಪ್ ಬ್ಯಾಗು ಆ್ಯಂಡ್ ನಂದು ಇದು ಡೈಪರ್ ಬ್ಯಾಗು. ನಮ್ಮ ಮಕ್ಕಳಿಗೆ ಡೈಪರ್ಸು, ಬಟ್ಟೆಗಳು. ಓಕೆ, ಬಾಯ್. ಅಯ್ಯೋ, ಸೊ ಬನ್ನಿ ಫ್ರೆಂಡ್ಸ್, ಹೋಗೋಣ. ಶಿಟ್, ನಾನು ಇದಕ್ಕೆ ದುಪ್ಪಟ್ಟನೇ ತಗೊಂಡಿಲ್ಲ. ಶಿಟ್ ಯಾರ್. ಮತ್ತೆ ಹೋದೆ ಪಾಪ ನಮ್ಮ ಡ್ಯಾಡಿ ಮಲಗಿದ್ದಾರೆ, ಎಬ್ರಿಸೋದು ಬೇಡ. ಏನು ಗೊತ್ತಾ, ಪ್ಲ್ಯಾನ್ ಆಗಿದ್ದು ಬೆಳಗ್ಗೆ ಒಂದು 5 ಗಂಟೆಗೆ ಅಲ್ಲ, ಫಸ್ಟು 5 ಗಂಟೆ ಪ್ಲ್ಯಾನ್ ಆಗಿದ್ದು 5 ಗಂಟೆಗೆ ಬಿಡೋಣ ಅಂತ. ಆಮೇಲೆ 4 ಗಂಟೆಗೆ ಬಿಡೋಣ ಅಂತ ಅಂದ್ಕೊಂಡ್ವಿ. ಇವಾಗ ಎಕ್ಸಾಕ್ಟಾಗಿ 6 ಗಂಟೆ ಆಗಿದೆ, 6:05. ಯಾಕೆ?
ನೋಡು, ಬ್ಯಾಗಲ್ಲಿ ಇಟ್ಬಿಡ್ತಾರೆ ಬಿಡು.
ಸರಿ ಬಾತಾಗಿ, ಲೇಟ್ ಆಗ್ತೈತೆ.
ನಿನ್ ಫೋನ್ ಮತ್ತೆ ಯಾಕೆ ತಗೋತಾ ಇದ್ದೀನಿ?
ನನ್ನ ಫೋನ್ ಬ್ಲಾಗ್ ಮಾಡೋದು ಬೇಡವಾ?
ಕೊಡಿಲಿ, ಹೋಗ್ಲಿ, ಬ್ಯಾಗ್ ಇಟ್ಕೋತೀನಿ.
ಓಕೆ ಫ್ರೆಂಡ್ಸ್, ರೀಚ್ ಆಗಿದ್ದೀವಿ. ಲೈಕ್ ನಾನಂತೂ ಫುಲ್ ಮಲ್ಗೆ ಇದ್ದೆ, ಬೆಂಗಳೂರು ಬಿಟ್ಟೆ, ತಿಂಡಿಗೆ ಎದ್ದೇಳ್ದೆ, ಆಮೇಲೆ ಮತ್ತೆ ಮಲ್ಕೊಂಡೆ, ಇವಾಗ ಎದ್ದಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಹೋಗೋಣ. ಅಂದರೆ ಯೂಶ್ವಲಿ ಏನಂತಾರಪ್ಪ ಅಂದರೆ ಶುಕ್ರವಾರ ತುಂಬಾ ರಶ್ ಇರುತ್ತೆ. ಇವಾಗ ಬಂದು ವೀಕೆಂಡ್ ಅಲ್ವಾ, ಸೊ ಅಷ್ಟೊಂದೇನು ರಶ್ ಇರಲ್ಲ.
ವೀಕೆಂಡ್. ಹಾ, ನಾನು ವೀಕ್ ಡೇಸ್ ಅನ್ಕೊಂಡಿದ್ದೀನಿ.
ನೀನು ಬರೀ ಅನ್ಕೋ ನೀನು.
ಈ ಲಚ್ಚು ಎಲ್ಲೋದ್ರೂ ಸ್ಲೋ ನಮ್ಮ ಮನೇಲಿ.
ಎಂತ ಸ್ಲೋ?
ಏ, ಅಲ್ಲೇ 15 ನಿಮಿಷ ವೇಟ್ ಮಾಡಿದ್ವಿ.
ನಾನು ನಿಮಗೆ ಏನು ಹೇಳ್ದೆ, ನೀವು ಹೋಗ್ಬಿಟ್ಟು,
ಕಾರಲ್ಲಿ ಚೆನ್ನಾಗಿ ನಿದ್ದೆ ಮಾಡ್ಕೊಂಡು ಬರ್ತಾರಲ್ಲ, ಇಳಿಯೋಕೆ ಸ್ವಲ್ಪ ಕಷ್ಟ ಆಗುತ್ತೆ.
ನಾನು ಏನು ಹೇಳ್ದೆ, ನೀವು ಮುಂದೆ ಹೋಗ್ಬಿಟ್ಟು ಪೂಜೆ ಸಾಮಾನು ತಗೊಳ್ಳಿ, ನಾನು ಲಡ್ಡುಗೆ ಬಟ್ಟೆ ಹಾಕೊಂಡು ಬರ್ತೀನಿ ಅಂತ ಅಂದೆ.
ನಿನಗೆ ಯಾರು ಬಿಟ್ಟೋದ್ರೆ ಈ ಕಾಲಕ್ಕೆ ಬಂದಂಗೆನೆ.
ಹ್ಮ್, ಬಿಟ್ಟೋದ್ರೆ ಅದಕ್ಕೂ ಅದು
ಅದಕ್ಕೆ ಇನ್ನೊಂದ್ಸಲ ನಾವು ಬರ್ಬೇಕಾಗಿರುತ್ತೆ ಕರ್ಕೊಂಡು ಹೋಗಕ್ಕೆ.
ಆಯ್ತು,
ಅದು ಅಳ್ತಿ ಆಮೇಲೆ.
ಕೆಳಗಡೆ ನೋಡ್ಕೊಂಡ್ ಬಂದಿದ್ದು.
ಲಡ್ಡು.
ಅರುಣ್ ಕಾರೆಲ್ಲ ಗಲೀಜ್ ಮಾಡ್ತಾ ಹೋಗ್ತಿದ್ರು. ಈ ಅನಿಮಲ್ಸ್ ನೋಡಿ ಲಕ್ಷ
ಲಡ್ಡು, ಉಮ್ಮ ಕೊಡು.
ಬೇಗ ಬಾ, ಅಲ್ಲೊಂದು ಟೈಗರ್ ನೋಡು. ಅದು ವಿಡಿಯೋನೇ ತೆಗಿತಾ ಇರೋದು.
ಓಕೆ ಫ್ರೆಂಡ್ಸ್, ಇವಾಗ ಕಾಯಿನ ಕಟ್ಟಕ್ಕೆ ಹೋಗ್ತಾ ಇದ್ದೀವಿ. 7 ಸುತ್ತು ಸುತ್ತಬೇಕಂತೆ. ಆ್ಯಂಡ್ 3 ವಾರ, 5 ವಾರ, 7 ವಾರ, ಇಲ್ಲಾಂದರೆ 9 ವಾರ ಈ ಥರ ಹರಕೆ ತಗೊಂಡು ನಾವು ಕಾಯಿನ ಕಟ್ಬೋದು.
9 ವಾರ
ಸೊ ಇದು ಬಂದು ನನ್ನ ಮೊದಲನೇ ವಾರ. ಬನ್ನಿ ಹೋಗೋಣ.
ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಬನ್ನಿ.
ಇಲ್ಲಿಂದನಾ? ಇಲ್ಲಿ ನೋಡ್ಬೋದು ಗೈಸ್, ಇಲ್ಲಿ ನೋಡ್ಬೋದು ಎಷ್ಟು ಸಾವಿರಾರು ಕಾಯಿನ ಕಟ್ಟಿದ್ದಾರೆ ಅಂತ. ಎಷ್ಟು ಬೇಡಿಕೆಗಳು, ಎಷ್ಟು ಹರಕೆಗಳು ಇರ್ತಾವಲ್ಲ, ಅದ್ರಲ್ಲಿ ನಂದು ಒಂದಾಗಿತ್ತು. ನಂಗೆ ಈ ಕಾಯಿಗಳು ನೋಡೋ ಒಂಥರ ಜುಮ್ ಅಂತು ಮೈ. ಲೈಕ್ ನಂಗೆ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟೊಂದು ಜನ ಬರ್ತಾರೆ, ಇಷ್ಟೊಂದು ಕಾಯಿ ಎಲ್ಲ ಕಟ್ತಾರೆ ಅಂತ. ಅದು ನೀವು ಶುಕ್ರವಾರ ಅಂತ ಬಂದರೆ ತುಂಬ ರಶ್ ಇರುತ್ತೆ, ನಿಜ ನಿಮ್ಮ ದರ್ಶನ ಮಾಡೋಕ್ಕೆ ಒಂದಷ್ಟು ಕಷ್ಟ ಆಗಿಬಿಡುತ್ತೆ. ಸೊ ಅದಕ್ಕೆ ನಾವು ಹೋಗಿದ್ದು ಶನಿವಾರ. ಸೊ ಶನಿವಾರ ಸ್ವಲ್ಪ ಆರಾಮಾಗಿ ದರ್ಶನ ಆಯಿತು ಅಂತಲೇ ಹೇಳ್ಬೋದು. ಜನ ಇದ್ದರು, ಬಟ್ ಒಂದು ಸ್ವಲ್ಪ ಕಡಿಮೆ ಇತ್ತು. ಆ್ಯಂಡ್ ಇಲ್ಲಿ ಲೈಕ್ ಈ ದೇವಿ, ಲೈಕ್ ಈ ದೇವಸ್ಥಾನಕ್ಕೆ ಬಂದ್ರಲ್ಲ, ಏನೋ ಒಂಥರ ಖುಷಿ, ಏನೋ ಒಂಥರ ಧೈರ್ಯ ಅಂತ ಹೇಳ್ಬೋದು ಫ್ರೆಂಡ್ಸ್. ಖುಷಿಗಿಂತ ಏನೋ ಒಂಥರ ಧೈರ್ಯ ಅಂತಲೇ ಹೇಳ್ಬೋದು. ನನಗೆ ಪರ್ಸ್ನಲ್ ಆಗಿ ಒಂದು ವೈಬ್ ಬಂತು. ನಾನು ಕೆಲವೊಂದು ನನಗೊಂದು ಸ್ವಲ್ಪ ಬೇಜಾರಾಗ್ತಾ ಇತ್ತು ಮನಸ್ಸಿಗೆ, ಅದಕ್ಕೆ ದೇವಸ್ಥಾನಕ್ಕೆ ಹೋಗಲೇ ಬರಬೇಕು ಅಂತ ಅಂದ್ಕೊಂಡು ನಂಗೆ ನಂದು ಹೇಳಿದ್ದು ಈ ದೇವಸ್ಥಾನಕ್ಕೆ ಹೋಗೋಣ ಅಂತ, ಅದಕ್ಕೆ ನಾವು ಹೊರಟ್ವಿ. ಸೊ ನಾನು 5 ವಾರ ಕಾಯಿ ಕಟ್ಟೋಣ, 5 ವಾರ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಫ್ರೆಂಡ್ಸ್ ಏನಾಗುತ್ತೆ ಅಂತ. ಕೆಲವೊಬ್ರು 3 ವಾರ, 5 ವಾರ, 9 ವಾರ ಈ ಥರ ಕಟ್ತಾರೆ. If in case periods ಆದರೆ ಆ ಒಂದು ವಾರ ಮಿಸ್ ಆಗುತ್ತೆ, ನೀವು ನೆಕ್ಸ್ಟ್ ವಾರ ಕಟ್ಬೋದು. ನನಗೆ ಅಲ್ಲಿರೋ ಪೂಜಾರಿಯವ್ರು ಹೇಳಿದ್ರು 3 ತಿಂಗಳಿಗೆ ನೀವು ಹರಕೆನ ತೀರಿಸ್ಬೇಕು, 3 ತಿಂಗಳಿಗೆ ಕಾಯಿ ಎಲ್ಲ ಕಟ್ಟೆಲ್ಲ ಇದು ಮಾಡಬೇಕು ಅಂತ ಹೇಳಿದ್ರು. ಸೊ ತುಂಬಾ ಖುಷಿ ಆಯಿತು. ಅಕ್ಕಾಗೆ ಹೇಳಿದೆ ನಾನು, ಅಕ್ಕ ತುಂಬ ಚೆನ್ನಾಗಿತ್ತು ಕಡೆ ದೇವಸ್ಥಾನ, ನೀನು ಬರಬೇಕಿತ್ತು ಅಂತ. ಬಟ್ ಅವಳು ಮಂಡ್ಯದಲ್ಲಿದ್ಲು. ಸೊ ಆಯಿತು, ನೆಕ್ಸ್ಟ್ ವಾರ ನೀವು ಹೋಗ್ತೀವಲ್ಲ ಅವಾಗ ನಾನು ಬರ್ತೀನಿ ಅಂತಂದ್ಲು. ಸೊ ನೀವು ಸಹ ಖಂಡಿತವಾಗ್ಲೂ ಇಲ್ಲಿ ವಿಸಿಟ್ ಮಾಡಿ. ಆ್ಯಂಡ್ ಲೊಕೇಶನ್ ಕೇಳ್ತೀರಾ, ಸೊ ನೀವು ಏನೂ ಇಲ್ಲ ಫ್ರೆಂಡ್ಸ್, ಗೂಗಲ್ ಮ್ಯಾಪಲ್ಲಿ ಚನ್ನಪಟ್ಟಣ ಗೌಡಗೆರೆ ದೇವಸ್ಥಾನ ಅಂತಂದರೆ ನಿಮಗೆ ಗೂಗಲ್ ಮ್ಯಾಪಲ್ಲೇ ಸಿಗುತ್ತೆ. ಆರಾಮಾಗಿ ಲೊಕೇಶನ್ ಆಗಿ ಹೋಗ್ಬೋದು.
ಇದು ಮೊದಲನೇದು.
ಸೊ ದರ್ಶನ ಮುಗಿಸ್ಕೊಂಡು ಬರ್ತಾ ದಾರಿಲೇ ಊಟ ಮಾಡಿಕೊಂಡು ಇವಾಗ ನಾವು ಆನ್ the way ಅಲ್ಲ, ನಮ್ಮಮ್ಮ ಏನಂದ್ರೆ ಜಾಕ್ ಫ್ರೂಟು ಅಳಸೆನ್ ತಗೋಬೇಕು ಅಂತ ಅಂದರು. ಸೊ ಅಲ್ಲಿಗೆ ಸ್ವಲ್ಪ ಅಳಸೆನ್ ತಗೊಂಡ್ವಿ. ಆ್ಯಂಡ್ ಇಲ್ಲಿ ಬಂದು ಮಡಿಕೆಗಳನ್ನ ನೋಡ್ತಾ ಇದ್ವಿ. ಸೊ ಮಡಿಕೆ ಅರುಣ್ ಅವರು ತುಂಬ ದಿವಸದಿಂದ ಹೇಳ್ತಾ ಇದ್ರು ಮಡಿಕೆ ನೀರು ಕುಡಿಬೇಕು, ಮಡಿಕೆ ನೀರು ಕುಡಿಬೇಕು ಅಂತ. ಲೈಕ್ ನಮ್ಮಲ್ಲಿ ಫ್ರಿಜ್ ಅಂತೂ ಆಬ್ವಿಯಸ್ ಇಡೋಕ್ಕಾಗಲ್ಲ, because kitchen ತುಂಬಾ ಚಿಕ್ಕದು. ಸೊ ಫ್ರಿಜ್ ಇಡೋ ಅಂತ ಚಾನ್ಸೇ ಇಲ್ಲ. ಅದಕ್ಕೆ ಅವರು ಮಡಿಕೆ ತೊಗೊಳ್ಳೋಣ ಅಂತ ಅಂತಿದ್ರು. ನಾನು ಮಡಿಕೆ ಇಡೋಕ್ಕೂ ನಂಗೆ ಇಷ್ಟ ಇರಲಿಲ್ಲ. ಲೈಕ್ ಮಡಿಕೆ ಪರ್ಸನಲಿ ತುಂಬಾ ಇಷ್ಟ, ಬಟ್ ಮಡಿಕೆನೂ ಇಡೋಕ್ಕೆ ಅಷ್ಟು ಜಾಗ ಚೆನ್ನಾಗಿರಲ್ಲ, ತುಂಬ ಕಂಜೆಸ್ಟೆಡ್ ಆಗುತ್ತೆ ಕಿಚನು, ಬೇಡ ಅಂತ ಅಂದ್ಕೊಂಡು ಬೇಡ ಅಂತಲೇ ಹೇಳ್ತಿದ್ದೆ. ಸೊ ಇದ್ರ ಬದಲು ನಾವು ಬೇಕಾದ್ರೆ ಮಣ್ಣಿಂದೇ ಇದು ಜಗ್ ಬರುತ್ತಲ್ಲ ಫ್ರೆಂಡ್ಸ್, ಚಿಕ್ಕ ಜಗ್ಗು ಅಥವಾ ಇವಾಗ ಬಾಟಲ್ಸ್ ಎಲ್ಲ ಬರುತ್ತೆ ಮಣ್ಣಿಂದು. ಸೊ ಅದು ಬೇಕಾದ್ರೆ ತಗೊಳ್ಳೋಣ, ಒಂದು ಬಾಟ್ಲು ನೀರು ಸಾಕು ಅಂತ ಅಂತಿದ್ದೆ. ಅದಕ್ಕೆ ಇಲ್ಲ ನಂಗೆ ಮಡಿಕೆನೇ ಬೇಕು ಅಂತ ಅಂದರು. ಸರಿ ಆಯಿತು, ಹೆಂಗೋ ಈ ಕಡೆ ಬಂದಿದ್ವಲ್ಲ ದಾರೀಲಿ ತಗೊಂಡು ಹೋಗೋಣ ಅಂತ ಅಂದ್ಕೊಂಡು ತಗೊಂಡ್ವಿ. ಆ್ಯಂಡ್ ಇದು ಬಂದು ನಾನು ನಿಮಗೆ ಆವಾಗಲೇ ತೋರಿಸೋದಲ್ಲ ಸ್ಟಾರ್ಟಿಂಗ್ ವ್ಲಾಗಲ್ಲಿ ಒಂದು ಮುಚ್ಚಳ ಬೇಕಿತ್ತು ಅಂತ. ಸೊ ಆ ಮುಚ್ಚಳ ಅವ್ರು ಕೊಡ್ತಾಯಿದ್ರು. ನಾನು ನೋಡ್ತಾ ಇದ್ದೆ ಸೈಜು, ನಂಗೆ ಅದೇ ಕಲರ್ ಬೇಕಿತ್ತು. ಲೈಕ್ ಮುಚ್ಚಳ ಕಲರ್ ಬೇರೆ, ಆ ಮಡಿಕೆ ಕಲರ್ ಬೇರೆ ಆಗಿತ್ತು. ಅಂಕಲು ಸಿಗದೇ ಈ ಥರಮ್ಮ ಅಂತ ಅಂದರು. ಸರಿ ಆಯಿತು ಅಂದ್ಕೊಂಡು ತಗೊಂಡು. ಇನ್ನು ತುಂಬಾ ಆಪ್ಷನ್ಸ್ ಇತ್ತು ಫ್ರೆಂಡ್ಸ್, ಸೈಜ್ ಕೂಡ ದೊಡ್ಡದು ಚಿಕ್ಕದು ಮೀಡಿಯಮ್ ಸೈಜ್ ಎಲ್ಲ ಇತ್ತು. ಅದಿಲ್ದಲೇ ಲೈಕ್ ಪಾಟ್ಗಳೆಲ್ಲ ಇದ್ದು, ತುಳಸಿ ಪಾಟ್ ಬೇಕಂದ್ರೆ ಅಥವಾ ಬೇರೆ ಗಿಡಕ್ಕೆಲ್ಲ ಪಾಟ್ ಬೇಕಂದ್ರೆ ಕೂಡ ಅದು ಕೂಡ ಇತ್ತು. ಶೋ ಐಟಮ್ಸ್ ಇತ್ತು, ತುಂಬ ಇತ್ತು. ಬಟ್ ಏನಪ್ಪ ಅಂದರೆ ನಂಗೆ ಒಂದು ಸ್ವಲ್ಪ ಕಾಸ್ಟ್ಲಿ ಅನಿಸ್ತು. ಬಟ್ ಗೊತ್ತಿಲ್ಲ, ನಾನು ಶ್ಯೂರ್ ಇಲ್ಲ, ಬಟ್ ಯಾಕೋ ಒಂದು ಸ್ವಲ್ಪ ಕಾಸ್ಟ್ಲಿ ಥರ ಅನಿಸ್ತು ನನಗೆ. ಲಕ್ಷಿ ಚಪ್ಪಲಿ ಹಾಕು, ಚಪ್ಪಲಿ ಹಾಕು.
ಅವು ದೊಡ್ಡವು ಅನ್ನೋದು.
ದೊಡ್ಡದಾ?
ಹಾಂ, ಹಂಗ ನಾವು
ಏನಮ್ಮಿ?
ಹಾಗೆ ತಗೊಂಡಿಲ್ವಾ?
ಎಲ್ಲಿ ನೋಡ್ರಿ ಈ ತರದ್ದು, ಅದು ಮುಚ್ಲ ಬರಲ್ವಾ ಅಕ್ಕ?
ಸೆಟ್ಟೆ ಮುಚ್ಚಳ ಸೆಟ್.
ಏ ಬೇಡ,
ಹಾ
ಮಡಕೆ
ಮನೆ ತಗೊಂಡಿರ್ತಾರೆ ಜಗ್ಗೊಂದು ಅಲ್ಲಿಂದ
ಇಲ್ಲ, ಅರುಣ್ಗೆ ಹತ್ರ ಮಡಿಕೆ ಬೇಕಂತೆ.
ನೀರ್ ಕುಡಿಯಕ.
ಓ, ನಾನು ಯಾಕೆ ಮಡಿಕೆ ಅಂತ ನಾನು.
ಮಡಕೆನೇ ಬೆಸ್ಟ್. ಇದು ತಗೊಂಡೋಗಿ ಏನ್ ಮಾಡ್ದಿ, ಏನ್ ಮಾಡ್ತೀಯ?
ಮಡ್ಕೆನೆ ಬೆಸ್ಟ್. ನೀರ್ ತುಂಬಿದ್ರೆ ಮಡ್ಕೆ ನೀರ್ ಕುಡಿಬೋದು.
ಓ, ಕಿಚನ್ ಮೇ ಮಡಿಕೆ, ಈ ಮಡಿಕೆ ಎಲ್ಲ ಇಟ್ಟರೆ ಫುಲ್ ಕಂಜೆಸ್ಟೆಡ್ ಆಗಲ್ವಾ ಮಮ್ಮಿ?
ಅದೇನಪ್ಪ ಅಂದ್ರೆ ಡೈಲಿ ನೀರ್ ಚೇಂಜ್ ಮಾಡ್ಬೇಕು, ಎಲ್ಲಾರು ಹುಳಗಳಾಗ್ಬಿಡುತ್ತೆ ಒಳಗಡೆ. ಓ ಸಾರಿ ಸಾರಿ ಸಾರಿ.
ತಗೋ ತಗೊಂಡು ಎತ್ಕೊಂಡು ಇಡೋ ಬಾರ.
ಹುಷಾರಾಗಿ ಇಟ್ಕೋ. ಅದು ಅದಕ್ಕೂ ಆಗಲ್ವಾ? ಸ್ಟ್ಯಾಂಡ್ ಎಲ್ಲಿ?
ಚೆನ್ನಾಗೈತೆ ಅಮ್ಮಿ.
ಗಮ್ ಅಂತ ಇಲ್ಲ,
ಇವಾಗ ಕಟ್ ಮಾಡಿ ತಿನ್ನೋ ತರ ಕೊಡಿ ಅಂಕಲ್. ಹಣ್ಣಾಗೈತಾ?
ಗಮ್ನೆ ಅಂತ ಇಲ್ವಲ್ಲ.
ನಮ್ಮಮ್ಮ ಬಂದು ಹಳಸಿನ ಗಮ್ಮೆ ಅಂತ ಎಲ್ಲ ಗಮ್ಮಿರೋದು ಚೆನ್ನಾಗಿರೋದು ಕೊಡಿ ಸರ್ ಅಂತ ಕೇಳ್ತಾಯಿದ್ರು. ನಾನು ಅದಕ್ಕೆ ಅಂಕಲ್ ಬಂದು ಮೇಡಮ್ ಓಪನಲ್ಲಿ ಇಟ್ಟಿರೋದು ರೋಡಲ್ಲಿ, ಅದಕ್ಕೆ ನಿಮ್ಗೆ ಆ ಥರ ಫೀಲ್ ಆಗ್ತಾ ಇದೇನೋ, ಬಟ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಹಣ್ಣು ಸ್ವೀಟಾಗಿದೆ ಅಂತ ಇದ್ರು. ನಮಗೇನಪ್ಪ ಅಂದರೆ ತುಂಬ ಬಾಯಿಂದ ನೀರು ಬರ್ತಾಯಿತ್ತು. ಅಟ್ಲೀಸ್ಟ್ ತಿನ್ನೋಕ್ಕೆ ಒಂದು 2-3 ಕೊಡಿ ತಗೋತೀವಿ ಅಂತ ಅಂದ್ವಾ. ಅದಕ್ಕೆ ಅವರು ನಾವು ಆ ಥರ ತಿನ್ನೋಕ್ಕೆ ಆ ಥರ ಸಪ್ರೇಟಾಗಿ ಮಾರಲ್ಲ, ಈ ಥರ ಗುಡ್ಡೆ ಗುಡ್ಡೆನೇ ಮಾರೋದು ಅಂತ ಅಂದರು. ಹೋಗ್ಲಿ ಕಟ್ ಮಾಡಿದ್ರು ಕೊಡಿ ಅಂತ ಕೇಳಿದ್ವಿ. ಅವ್ರ ಹತ್ರ ಚಾಕೂನೂ ಇಲ್ಲ ಎಣ್ಣೆನೂ ಇಲ್ಲ ಅಂತ ಅಂದರು. ಅಯ್ಯೋ ಆಯಿತು ಅಂದ್ಕೊಂಡು ತಗೊಂಡ್ವಿ. ಸೊ ನಮ್ಮ ಮನೆಗೊಂದು ಹಾಗೂ ಅಕ್ಕ ಮನೆಗೊಂದು ಅಂತ ತಗೊಂಡಿದ್ದು ಫ್ರೆಂಡ್ಸ್, ಲೈಕ್ ಮಮ್ಮಿ ಮನೆಗೊಂದು ಹಾಗೂ ಅಕ್ಕ ಮನೆಗೊಂದು. ಸೊ ತುಂಬಾ ಚೆನ್ನಾಗಿತ್ತು. ಏನಪ್ಪ ಅಂದರೆ ನಾವು 2 ಹಣ್ಣು ತೊಗೊಂಡ್ವಿ. ಒಂದು ಇವತ್ತು ಹೋಗಿ ಜಸ್ಟ್ ಇವಾಗ ಮನೆಗೆ ಹೋಗಿ ಕಟ್ ಮಾಡಿ ತಿನ್ನಬೇಕು ಆ ಥರ ಒಂದು ಹಣ್ಣು ಕೊಡಿ, ಇನ್ನೂ ಒಂದು 2 ದಿವಸ ಆದರೂ ಕಟ್ ಲೈಕ್ 2 ದಿವಸ ಲೇಟ್ ಆದರೂ ಪರವಾಗಿಲ್ಲ ಕಟ್ ಮಾಡೋ ಥರ ಆ ಥರ ಒಂದು ಹಣ್ಣು ಕೊಡಿ ಅಂತ 2 ಹಣ್ಣನ್ನ ತಗೊಂಡ್ವಿ. ಸೊ ಚೆನ್ನಾಗಿತ್ತು. ಸೊ ಇವತ್ತಿನ ದಿವಸ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ I really hope ನಿಮಗೆ ನನ್ನ ವ್ಲಾಗ್ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ದಯವಿಟ್ಟು ಒಂದ್ಸತಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಓಕೆನಾ?